ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಶಕ್ತನಾದ ಪಾವನಾತ್ಮರು ನನ್ನೊಳಗೆ ಇರುವ ಕಾರಣ ಕಾಡಿಸುವ ಸೈತಾನನ ಓಡಿಸಿದೆ ಒಂದೇ ನುಡಿಯಿಂದ. ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ. ಪವಿತ್ರಾತ್ಮ ನನ್ನೊಳಗೆ ಭಯವೇನು ನನಗಿಲ್ಲ, ದೇವರಾತ್ಮ ನನ್ನೊಳಗೆ ನಾ ಮರೆತೋದೆ ಹಗೆತನವ. ಪವಿತ್ರಾತ್ಮ ನನ್ನೊಳಗೆ ಭಯವೇನು ನನಗಿಲ್ಲ, ದೇವರಾತ್ಮ ನನ್ನೊಳಗೆ ನಾ ಮರೆತೋದೆ ಹಗೆತನವ. ಶಕ್ತನಾದ ಪಾವನಾತ್ಮರು ನನ್ನೊಳಗೆ ಇರುವ ಕಾರಣ ಕಾಡಿಸುವ ಸೈತಾನನ ಓಡಿಸಿದೆ ಒಂದೇ ನುಡಿಯಿಂದ. ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ, ಹಲ್ಲೇಲು ಹಲ್ಲೇಲುಯಾ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಎರಡು ಪೂರ್ವಕಾಲ ಇತಿಹಾಸ ಹದಿನಾಲ್ಕನೇ ಅಧ್ಯಾಯ ವಚನ ಒಂಬತ್ತರಿಂದ. ಬಲಿಷ್ಠನ ಕೈಯಿಂದಾಗಲಿ ಬಲಹೀನನ ಕೈಯಿಂದಾಗಲಿ ಸರ್ವಶಕ್ತನಾದ ದೇವರು ನಮ್ಮನ್ನು ಬಿಡಿಸಲು ಶಕ್ತರಾಗಿದ್ದಾರೆ. Praise the Lord. ಎಂಥ ಬಲಿಷ್ಠರೇ ಆಗಿರಲಿ, ಬಲಿಷ್ಠನ ಕೈಯಿಂದ ಬಲಹೀನರಾಗಿರುವ ನಮ್ಮನ್ನು ಬಿಡಿಸಲು ನಮ್ಮ ದೇವರು ಸರ್ವಶಕ್ತರು. ಧೈರ್ಯದಿಂದಿರೋಣ, ವಿಶ್ವಾಸದಿಂದಿರೋಣ, ಭರವಸೆಯಿಂದಿರೋಣ. ಯುದ್ಧ ನಮ್ಮದಲ್ಲ, ದೇವರೇ ನಮ್ಮ ಪರವಾಗಿ ಯುದ್ಧ ಮಾಡುವವರಾಗಿದ್ದಾರೆ. Praise the Lord. ಎರಡು ಪೂರ್ವಕಾಲ ಇತಿಹಾಸ ಹದಿನಾಲ್ಕು ವಚನ ಒಂಬತ್ತು. ಸೂಡಾನಿನ ಜೆರಹನು ಹತ್ತು ಲಕ್ಷ ಸೈನ್ಯವನ್ನು ಮುನ್ನೂರು ರಥಗಳನ್ನು ತೆಗೆದುಕೊಂಡು ಇಸ್ರಾಯೇಲರಿಗೆ ವಿರುದ್ಧ ಯುದ್ಧಕ್ಕೆ ಹೊರಟು ಮಾರೇಷಕ್ಕೆ ಬಂದನು. ಆಸನು ಅವನನ್ನು ಎದುರುಗೊಳ್ಳಲು ಹೋದನು. ಮಾರೇಷದ ಬಳಿಯಲ್ಲಿದ್ದ ಚೆಫಾತ ಬಯಲಿನಲ್ಲಿ ಉಭಯರು ವ್ಯೂಹ ಕಟ್ಟಿದರು. ಆಸನು, ಇಸ್ರಾಯೇಲರ ಅರಸನಾದ ಆಸನು ತನ್ನ ದೇವರಾದ ಸರ್ವೇಶ್ವರನಿಗೆ, ಸರ್ವೇಶ್ವರ, ಬಲಿಷ್ಠನು ಬಲಹೀನನ ಮೇಲೆ ಬೀಳುವಾಗ ನಿಮ್ಮ ಹೊರತು ರಕ್ಷಕ ಬೇರಾರು ಇಲ್ಲ. Praise the Lord. ಕಾರಣ ಹಿಂದಿನ ವಚನದಲ್ಲಿ ನಾವು ನೋಡುತ್ತೇವೆ, ಇಸ್ರಾಯೇಲರ ಅರಸನಾದ ಆಸನನೊಟ್ಟಿಗೆ ಕೇವಲ ಮೂರು ಲಕ್ಷ ಯುದ್ಧವೀರರು ಮಾತ್ರ ಇರುತ್ತಾರೆ. ಅವನಿಗೆ ವಿರುದ್ಧವಾಗಿ ಬಂದ ಸೂಡಾನಿನ ಅರಸನೊಟ್ಟಿಗೆ ಹತ್ತು ಲಕ್ಷ ಮಂದಿ ಯುದ್ಧವೀರರು, ರಣವೀರರು ಬಂದು ನಿಂತಿರುತ್ತಾರೆ. ಇದರಿಂದ ಭಯಭ್ರಾಂತಗೊಂಡ ಆಸನನು ತತ್ಕ್ಷಣ ಮಾಡಿದ್ದು ತನ್ನ ದೇವರಾದ ಸರ್ವೇಶ್ವರನ ಮೊರೆ ಹೊಕ್ಕಿದ್ದು. ಸಂಕಟದಲ್ಲಿ ಸಿದ್ಧ ಸಹಾಯಕ ಸೈನ್ಯಗಳ ಸರ್ವೇಶ್ವರನಾದ ದೇವರು ನಮಗೆ ಆಪತ್ಕಾಲದಲ್ಲಿ ದುರ್ಗವಾಗಿ ನಿಲ್ಲುವವರಾಗಿದ್ದಾರೆ. ಎಂಥ ಅದ್ಭುತಕರವಾದ ವಚನ ನೋಡಿ. ಆಸನು ತನ್ನ ದೇವರಾದ ಸರ್ವೇಶ್ವರನಿಗೆ, ಸರ್ವೇಶ್ವರ, ಬಲಿಷ್ಠನು ಬಲಹೀನನ ಮೇಲೆ ಬೀಳುವಾಗ ನಿಮ್ಮ ಹೊರತು ನಮಗೆ ಬೇರೆ ರಕ್ಷಕನಿಲ್ಲ. ನಿಮ್ಮಲ್ಲಿಯೇ ಭರವಸೆ ಇಟ್ಟು ನಿಮ್ಮ ಹೆಸರಿನಲ್ಲಿ, ವಾವ್, ನಿಮ್ಮ ಹೆಸರಿನಲ್ಲಿ ಈ ಮಹಾಸೇನೆಗೆ ವಿರುದ್ಧವಾಗಿ ಯುದ್ಧಕ್ಕೆ ಬಂದಿದ್ದೇವೆ. ಇವನೊಟ್ಟಿಗೆ ಸೈನ್ಯ ಕಮ್ಮಿ ಇದ್ದರೂ ಸಹ ಇವನು ಎದೆಗುಂದದೆ ಸರ್ವೇಶ್ವರನ ನಾಮದಲ್ಲಿ, ಸರ್ವೇಶ್ವರನದ ದೇವರಲ್ಲಿ ಭರವಸೆ ಇಟ್ಟು ಆ ಮಹಾ ಸೈನ್ಯವನ್ನು ಎದುರಿಸಲು ಧೈರ್ಯದಿಂದ ಬಂದಿದ್ದೇನೆ. ಸರ್ವೇಶ್ವರ, ನಮ್ಮ ದೇವರು ನೀವು, ನರರು ನಿಮ್ಮನ್ನು ಎದುರಿಸಿ ಗೆಲ್ಲಲೇಬಾರದು ಎಂದು ಮೊರೆಯಿಟ್ಟನು. Praise the Lord. ನರ ಮನುಷ್ಯನು ದೇವರಿಗೆ ವಿರುದ್ಧವಾಗಿ ನಿಲ್ಲಲು ಸಾಧ್ಯವೇ? ನರ ಮನುಷ್ಯನು ದೇವರನ್ನ ಜಯಿಸಲು ಎಂದಿಗಾದರೂ ಸಾಧ್ಯವೇ? ಅದಕ್ಕಾಗಿ ತನ್ನ ಜೊತೆ ಯುದ್ಧವೀರರು ಬಲಹೀನರಾಗಿದ್ದರು, ಅಲ್ಪಸಂಖ್ಯಾತರಾಗಿದ್ದರು. ಇದು ಚೆನ್ನಾಗಿದೆ ಅಲ್ವಾ? ಯಾಕಂದ್ರೆ ಬಲಹೀನ ಬಲಿಷ್ಠ, ಅಲ್ಪಸಂಖ್ಯಾತರು ದೊಡ್ಡ ಸಂಖ್ಯೆ. ಓಕೆ, ಮೈನಾರಿಟಿ ಮೆಜಾರಿಟಿ. ಇವತ್ತು ಕ್ರೈಸ್ತರು ಬಹಳ ಮೈನಾರಿಟಿ ಉಳ್ಳವರು, ಕೇವಲ ತ್ರೀ ಪರ್ಸೆಂಟ್ ಅನ್ನುವ ರೀತಿಯಲ್ಲಿ ಅಲ್ಪಸಂಖ್ಯಾತ ಸಮುದಾಯ ಕ್ರೈಸ್ತ ಸಮುದಾಯ. ಸೊ ಸುಡಾನಿನ ಅರಸನ ಜೊತೆ ಇದ್ದವರು ಮೆಜಾರಿಟಿ, ಹತ್ತು ಲಕ್ಷ ಯುದ್ಧವೀರರು. ಆಸನನ ಜೊತೆ ಇದ್ದವರು ಮೈನಾರಿಟಿ, ಹತ್ತರಲ್ಲಿ ಕಾಲು ಭಾಗನೂ ಇಲ್ಲ. ಅಷ್ಟು ಸೈನ್ಯವನ್ನ ಇಟ್ಟುಕೊಂಡು ಭಯಭ್ರಾಂತನಾಗಿದ್ದರೂ ಸಹ ಆತನು ಪ್ರಾರ್ಥನೆ ಮಾಡುವ ವಿಧಾನ ನೋಡಿ. ಅಲ್ಪಸಂಖ್ಯಾತರಾಗಲಿ ಬಹುಸಂಖ್ಯಾತರಾಗಲಿ ದೇವರಿಗೆ ಲೆಕ್ಕವಿಲ್ಲ. ಕಾರಣ, ಯುದ್ಧದ RESULT, ಯುದ್ಧದ ಪ್ರತಿಫಲ ದೇವರ ಕೈಯಲ್ಲಿದೆ. ಅಶ್ವಬಲ ಯುದ್ಧಕ್ಕೆ ಸಿದ್ಧವಾಗಿರಬಹುದು, ಜಯವೋ ಕರ್ತನದು, ದೇವರ ಮಕ್ಕಳದಾಗಿದೆ. Praise the Lord, hallelujah. ಬಹುಸಂಖ್ಯಾತರಿಂದ ಅಲ್ಪಸಂಖ್ಯಾತರನ್ನು ರಕ್ಷಿಸುವುದು ನಿಮಗೆ ಅಸಾಧ್ಯವಾದ ಕಾರ್ಯವೇನೂ ಅಲ್ಲ ಸರ್ವೇಶ್ವರ. ನಿನ್ನ ನಾಮದಲ್ಲಿ ಭರವಸೆ ಇಟ್ಟು ನಾವು ಯುದ್ಧ ಭೂಮಿಗೆ ಇಳಿದು ಬಂದಿದ್ದೇವೆ.
ಈ ಬಲ ಬಲಿಷ್ಠರ ಕೈಯಿಂದ ನಮ್ಮನ್ನು ನೀವು ಮಾತ್ರ ಬಿಡುಗಡೆ ಮಾಡಲು ಶಕ್ತರಾಗಿದ್ದೀರಿ. ನಾವು ಬಲಹೀನರಾಗಿದ್ದರೂ ಅಲ್ಪಸಂಖ್ಯಾತರಾಗಿದ್ದರೂ ನಮ್ಮೊಟ್ಟಿಗಿರುವ ದೇವರು ಬಲಾಢ್ಯರಾಗಿದ್ದಾರೆ. ಸೈನ್ಯಗಳ ಕರ್ತರು ಬಹುಸಂಖ್ಯೆ ಉಳ್ಳವರಾಗಿದ್ದಾರೆ. ಆ ವಿಶ್ವಾಸದಿಂದ ಆಸನನು ಯುದ್ಧ ಭೂಮಿಗೆ ಹೋದನು. ಆದದ್ದಾದರೂ ಏನು? ಸರ್ವೇಶ್ವರ ಆಸನಿಂದಲೂ ಯಹೂದ್ಯರಿಂದಲೂ ಸುಡಾನರಿಗೆ ಅಪಜಯ ಉಂಟಾಗುವಂತೆ ಮಾಡಿದರು. ಅವರು ಸೋತು ಓಡಿ ಹೋದಾಗ ಆಸನು ಅವನ ಜನರು ಗೆರಾರಿನವರೆಗೂ ಅವರನ್ನು ಹಿಂದಟ್ಟಿ ಸಂಹರಿಸಿದರು. ಅವರಲ್ಲಿ ಯಾರು ಜೀವದಿಂದುಳಿಯಲಿಲ್ಲ. ಸರ್ವೇಶ್ವರನ ಮತ್ತು ಅವರ ಸೈನ್ಯದ ಮುಂದೆ ಸುಡಾನರು ಭಿನ್ನ ಭಿನ್ನರಾದರು. ಇಸ್ರಾಯೇಲರಿಗೆ ಅಪರಿಮಿತವಾದ ಕೊಳ್ಳೆ ಸಿಕ್ಕಿತು. Praise the Lord. ಇಸ್ರಾಯೇಲರಿಗೆ ಅಪರಿಮಿತವಾದ ಕೊಳ್ಳೆ ಸಿಕ್ಕಿತು. ಸಂತೋಷದಿಂದ ದೇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಅವರು ಹಿಂದಿರುಗಿ ಬಂದರು. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಬಲಿಷ್ಠನ ಕೈಯಿಂದ ಬಲಹೀನನನ್ನ ಸಂರಕ್ಷಣೆ ಮಾಡುವುದು ದೇವರಿಗೆ ಅಸಾಧ್ಯವಾದುದೇನಲ್ಲ. ಬಹುಸಂಖ್ಯಾತರ ಗುಂಪಿನಿಂದ ಅಲ್ಪಸಂಖ್ಯಾತರನ್ನು ಸಂರಕ್ಷಣೆ ಮಾಡುವುದು ನಮ್ಮ ದೇವರಿಗೆ ಅಸಾಧ್ಯವಾದುದೇನೂ ಅಲ್ಲ. ಇವತ್ತು ನಾವು ಬಲಹೀನರಾಗಿರಬಹುದು, ಅಲ್ಪಸಂಖ್ಯಾತರಾಗಿರಬಹುದು, ಆದರೆ ನಮ್ಮೊಂದಿಗಿರುವ ಸೈನ್ಯಗಳ ಕರ್ತರಾದ ದೇವರು ಬಲಾಢ್ಯರು, ಸಂಕಟದಲ್ಲಿ ಸಿದ್ಧ ಸಹಾಯಕ. ಹತ್ತು ಲಕ್ಷ ಸೈನಿಕರುಳ್ಳ ರಣವೀರರುಳ್ಳ ಸೂಡಾನಿನ ಅರಸನನ್ನು ಅವರ ಸೈನ್ಯವನ್ನ ಸೋಲಿಸಿ ಓಡಿ ಹೋಗುವಂತೆ ಮಾಡಿ ಇಸ್ರಾಯೇಲರು ಅಲ್ಪಸಂಖ್ಯಾತರಾಗಿದ್ದರು ಕೊಳ್ಳೆ ಹೊಡೆದುಕೊಂಡು ಹೋಗುವಂತೆ ಅವರನ್ನು ತೃಪ್ತಿಯಾಗಿ ಸಂರಕ್ಷಣೆ ಮಾಡಿ ಆಶೀರ್ವದಿಸಿದ ಪ್ರಭು ಯೇಸು ಇಂದು ನಮ್ಮನ್ನ ಕಟ್ಟಿಹಾಕಿರುವ ಬಲಿಷ್ಠ ರೋಗ, ಕಷ್ಟ, ಸಾಲ, ಸಮಸ್ಯೆ, ನೋವು ಅವುಗಳಿಂದ ಬಿಡುಗಡೆ ಮಾಡಿ ಕೊಳ್ಳೆ ಒಡೆದು ತೃಪ್ತರಾಗಿ ದೇವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರ ಸಲ್ಲಿಸುವ ಮಕ್ಕಳಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.